wpl ಯುಪಿ ವಾರಿಯರ್ಸ್ ವಿರುದ್ಧ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇಪ್ಪತ್ಮೂರು ರನ್ಗಳ ಭರ್ಜರಿ ಗೆಲುವು ಸಾಧಿಸಿತು. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತನ್ನ ತವರಿನ ಎಂ ಚಿನ್ನಸ್ವಾಮಿ ಮೈದಾನದಲ್ಲಿ ನಡೆದ ಪಂದ್ಯದಲ್ಲಿ ಯುಪಿ ವಾರಿಯರ್ಸ್ ವಿರುದ್ಧ rcb ಇಪ್ಪತ್ಮೂರು ರನ್ಗಳ ಗೆಲುವು ಸಾಧಿಸಿದೆ. ಇದು ಟೂರ್ನಿಯಲ್ಲಿ ಮೂರನೇ ಜಯವಾಗಿದೆ. ಸತತ ಎರಡು ಸೋಲುಗಳ ಬಳಿಕ ಗೆಲುವಿನ ಹಳಿಗೆ ಮರಳಿದೆ. ಮೊದಲು ಬ್ಯಾಟಿಂಗ್ ನಡೆಸಿದ rcb ಭರ್ಜರಿ ಆರಂಭ ಪಡೆಯಿತು. ಸಬ್ಬಿನೇನಿ ಮೇಘನಾ ಮತ್ತು ಸ್ಮೃತಿ ಮಂಧಾನ ಮೊದಲ ವಿಕೆಟ್ಗೆ ಐವತ್ತೊಂದು ರನ್ ಕಲೆ ಹಾಕಿದರು. ಆದರೆ ಮೇಘನಾ ಇಪ್ಪತ್ತೊಂದು ಎಸೆತಗಳಲ್ಲಿ ಐದು ಬೌಂಡರಿ ಸಹಿತ ಇಪ್ಪತ್ತೆಂಟು ರನ್ ಚಚ್ಚಿ ಅಂಜಲಿ ಸಾರ್ನಿನಿ ಬೌಲಿಂಗ್ನಲ್ಲಿ ಔಟಾದರು. ಆ ಬಳಿಕ ಜೊತೆಯಾದ ಸ್ಮೃತಿ ಮಂಧಾನ ಮತ್ತು ಎಲಿಸ್ ಪೆರ್ರಿ rcb ದೊಡ್ಡ ಮೊತ್ತ ಕಲೆ ಹಾಕಲು ಸಹಾಯ ಮಾಡಿದರು. ಇಬ್ಬರೂ ಸಹ ಅರ್ಧಶತಕ ಸಿಡಿಸಿದರು. ಆರಂಭದಿಂದಲೂ ಸ್ಫೋಟಕ ಆಟವಾಡುತ್ತಿದ್ದ ಮಂಧಾನ ಅಲ್ಲದೆ ಪೆರ್ರಿ ತಾನೆದುರಿಸಿದ ಮೊದಲ ಎಸೆತದಲ್ಲೇ ಬೌಂಡರಿ ಸಿಡಿಸಿ ಆಕ್ರಮಣಕಾರಿ ಆಟಕ್ಕೆ ಒತ್ತು ನೀಡಿದರು. ಈ ಜೋಡಿ ಎರಡನೇ ವಿಕೆಟ್ಗೆ ತೊಂಬತ್ತೈದು ರನ್ಗಳು ಹರಿದು ಬಂದವು. ಮಂಧಾನ ಐವತ್ತು ಎಸೆತಗಳಲ್ಲಿ ಹತ್ತು ಬೌಂಡರಿ, ಮೂರು ಸಿಕ್ಸರ್ ಸಹಿತ ಎಂಬತ್ತು ರನ್ ಗಳಿಸಿ ದೀಪ್ತಿ ಶರ್ಮಾ ಬೌಲಿಂಗ್ನಲ್ಲಿ ಔಟಾದರು. ಪೆರ್ರಿ ಕೊನೆಯಲ್ಲಿ ಸಿಕ್ಸರ್ಗಳ ಸುರಿಮಳೆ ಸುರಿಸಿದರು. ಮೂವತ್ತೇಳು ಎಸೆತಗಳಲ್ಲಿ ನಾಲ್ಕು ಬೌಂಡರಿ, ನಾಲ್ಕು ಸಿಕ್ಸರ್ ಸಹಿತ ಭರ್ಜರಿ ಐವತ್ತೆಂಟು ರನ್ ಚಚ್ಚಿದರು. ಕೊನೆಯಲ್ಲಿ ಹತ್ತು ಎಸೆತದಲ್ಲಿ ಒಂದು ಸಿಕ್ಸರ್, ಎರಡು ಬೌಂಡರಿ ಸಹಿತ ಅಜೇಯ ಇಪ್ಪತ್ತೊಂದು ರನ್ ಬಾರಿಸಿದರು. ಅಂತಿಮವಾಗಿ rcb ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ ನಷ್ಟಕ್ಕೆ ನೂರ ತೊಂಬತ್ತೆಂಟು ರನ್ಗಳ ಬೃಹತ್ ಮೊತ್ತ ಪೇರಿಸಿತು. ಆದರೆ ಈ ಗುರಿ ಬೆನ್ನಟ್ಟಿದ ಯುಪಿ ವಾರಿಯರ್ಸ್ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಎಪ್ಪತ್ತೆಂಟು ರನ್ ಗಳಿಸಿ ಇಪ್ಪತ್ಮೂರು ರನ್ಗಳ ಸೋಲನುಭವಿಸಿತು.